ಒಪ್ಪುಂಡು ಸುದೀಪು.
ಬೊಕ ನೆರಿಯ ಹೋಯ್ತು ಉಂಟದ.
ಐನಿ ಇವ್ರು ರೆಶ್.
S S.
ಓ bus ನಮ್ಮತ್ತೆ ಪಾತೆರ್ನ ಪನ್ಪ ಚಂದ್ರಲೋಕ ಸೂರ್ಯಲೋಕ ಅಂದು.
Deton, deton. Engkay nate, tas barpila kamalpili.
ಮಾತ್ರ ನಮಸ್ಕಾರ, welcome to Manish Shetty vlogs. ಇನಿ ಯಾನೊಂಜಿ ಬೆದ್ರಾಗ ಪಿದರ್ದೆ ದಾಯಪನ್ನಾಗ ನಮ್ಮ ಇಂಚ ಬರ್ಡೇದ ಹೋಸ್ಟ್ ಬೊಕ್ಕ ಮೆಹಂದಿದ ಹೋಸ್ಟ್ ಮಾತ ಮಲ್ಪ ಇಲ್ಲ ಇಲ್ಲ. ಐಕೋಸ್ಕರ ಒಂಜಿ ಡ್ರೆಸ್ ದೆಪ್ಪುಗ ಅಂದ್ ಬಂದ ಕುರ್ತ ಟೈಪುದ ಉಂಡು. ಅಂಡ ಕೂಡ ಒಂಜಿ ದೆಪ್ಪುಗ ಅಂದಾಂಡ್ ಟಪ್ಪ ಮನಸ ನಂಚ ಪಿದಡ್ನಿ. ಐಡ್ದುಂಬು ನಮ್ಮ ತ್ಯಾನಿತ್ತೆ ಇಲ್ಲಾಡುಲ್ಲೆ ಇಲ್ಲಾಡುಲ್ಲೆ ಇಲ್ಲಾಡು ಬಾಕಿಲಾಡ್ದು ಪಿದಾಡ್ನಿ. ನಮ್ಮ ಗಂಗಮ್ಮ ತಿರ್ತುಲ್ಲೇರು ಅಮ್ಮ ದಯಪನ್ನಾಗ ದೊಡ್ಡಮ್ಮನ ಇಲ್ಲಾಡುಲ್ಲೇರು. ಅಲ್ಪ ಉಪ್ಪುನಾರು ಚೂರು ರೆಸ್ಟ್ ಮಲ್ತೊಂದುಲ್ಲೆರ್. ಬೀಡಿ ಕಟ್ಟೊಂದುಲ್ಲೆರ್. ಕೆಲವರು ಪಂಡೇರು ಬೀಡಿ ಕಟ್ಟರೆ ಬುಡೊಚ್ಚಿ ಅಂಡ ಆರ್ ಇಂಚ ಮನಿಪಂದೆ ಕುಲ್ಲೊಂದಿಜ್ಜೆರ್ ಬೀಡಿ ಕಟ್ಟುವೆರಿಗೆ. ಅಂಚ ರೆಸ್ಟ್ ದೆತ್ತೊಂದು ಬೀಡಿ ಕಟ್ಟೊಂದುಲ್ಲೆರ್. ಬೊಕ್ಕ ಅವು ಅತ್ತಂದೆ Biggboss ತೂಪೆರ್. ಕೋಡೆ ದಾದ ಮಾತ ಅತ್ತಂಡು Biggboss ತೂಕ. ಯಾನ್ Biggboss ಕೋಡೆ ತೂತಿದ್ದೆ ಮನೆ ಪ್ರೋಗ್ರಾಮ್ ಇತ್ತು ನಮಕೊಂಜಿ. ಅಂಚ Biggboss ತೂತಿಜಿ ತೂಕ. ಕೋಡೆ Biggboss ದಾದ ಮಾತ ಆತುಂಡು ಮೊಕುಲು Biggboss ತೂತೆರ ಅತ್ತ ಧಾರಾವಾಹಿ ತೂತೆರ ಅಂದ್ ಅಕ್ಲೆಡೇನು ಪಾತೆರ್ಗ ಬಲೆ ಪೋಯಿ. ಅಂಚನೆ ನಮ್ಮ ಒಂಜಿ ಚಾನಲ್ ಗಂಟೆ ಒಟ್ಟುದು ಒಂಜಿ ಸಬ್ಸ್ಕ್ರೈಬ್ ಮಲ್ಪುಲೆ ಅವೇ ಪೊಯ್. ಇವತ್ತು ಧಾರಾವಾಹಿ ನೋಡ್ತಿದ್ದಾರೆ. ಧಾರಾವಾಹಿ ಸ್ವಲ್ಪ ಮೀಟ್ ಮಾಡಿ ಪ್ಲೀಸ್. ಮೀಟ್ ಮೀಟ್ ಮಾಡಿ ಪ್ಲೀಸ್.
ನೀನ್ ಮಾಡು, ಮುಂದೆ ಹೋಗು.
ಇಲ್ಲ, ಕಾಪಿರೈಟ್ ಬೀಳ್ತದೆ ಅದಕ್ಕೆ.
ಅದು ಪಾಪ್ಲೇಟ್ ಬೇಡ, ಏನು ಬೇಡ, ಹೋಗಿ ಮುಂದೆ ಹೋಗು.
Yes, tell me what.
I not come.
What, tell me you see. ದಾದರ ಬಗ್ಲು ಇರ್ತದೆ ಬನ್ನ.
ಈ ಹೋಗ್ಲು.
<laughs> ಎಸ್ ಹೇಮಾ ಅವರೇ. ದಾನೆ?
ಸಂತೆ.
ದಾದಕಂತಾರೆ ಸಂತೆ ಇರ್ದು?
ಟೊಮೆಟೊ. ಮನೋಲಿ.
ಹಾಂ, ಎರಡು ಉಣ್ಣೊಲಿ.
ನೀರುಳ್ಳಿ. ಉರ್ದ ಸಲಾಯಿ.
ಮೆಣಸು.
ಮೆಣಸು.
ಹಾಂ, ಬೇರೆ?
ತಿಂಡಿ.
ತಿಂಡಿ. ಓಹೋ, ಜೋಕ್ಲಿ ಎಂಕ್ಲೇಗ್ ಒಂದು ಬೆತ್ತ ವಿಷಯದಾದ ಬನ್ನಾಗ ಕೊಡ Biggboss ತೂತಾರ?
ಯಾ.
ಎಂತ ಬೇಡ.
ಎಸ್.
10 ಗಂಟೆ ನೋಡಿದ್ವಿ, ಮತ್ತೆ ಮಲಗಿದ್ವಿ ನಾವು. ಮಳೆ ಇಲ್ಲ.
ಮಲಗಲಿಲ್ಲ. ಗಂಗಮ್ಮ ಮಾತಾಡೋ. ಗಂಗಮ್ಮ ಅವರೇ, ಏನು?
ಗಂಗಾ.
ಇನ್ನೇರು ಏನು ಚಪ್ಪ ನೀವು?
ಮುಂದೆ ಹೋಗಲಿಯ.
ಅಲ್ಲೇ ಪನೊಂದುಲ್ಲೇರು ಬೀಡಿ ಕಟ್ಟರೆ ಅಲ್ಲಿಗೆ ರೆಸ್ಟ್ ದೆಪ್ಪು ಹುಡುಗಿಯರು ದಾನೆ ರೆಸ್ಟ್ ದೆಪ್ಪು ಜಾರು.
ದೆಪ್ಪು ನಂದು ದೆಪ್ಪುನೆ.
ನಾನು ಬೀಡಿ ಕುಲ್ಲಾಗತ್ತು ಜಪ್ಪು ಬನ್ನಿ ಬರ್ತದ್ದು.
Biggboss ಉದಾರ ಗೋಡೆ?
ಒಂದೇ ಉದ.
ಗಂಟೆ ಇಟ್ಟ?
1.5 ಗಂಟೆ ಉಂಟು.
ಇಜ್ಜ, 10:30 ಗಂಟೆ ಉಂಟ.
10:30 ಗಂಟೆ ಉಂಟ. ಹಾಂ, ಕೋಡೆ Biggboss ದಾದಾತನ ವಿಶೇಷ?
ವಿಶೇಷ ಲಡಾಯಿ ಮಲ್ತೊಂಡು.
ಈರ್?
ಅಕುಲ ಅಕುಲೆ.
ಮಕ್ಕಳಗುಲೆ.
ದಾಗ್ ವಿಷಯ?
ಹೊಸ Biggboss ಎಲ್ಲ ಕತ್ತು.
ಹಾಂ.
ಒಪ್ಪುಂಡು ಸುದೀಪು.
ಅಂದ ಒಂದು ತಿಂಡಿ.
ಒಂದು ತಂಜಿ ಕಡಪೋಡ ಆಪುನು ಪೋಯ್ ಸಾರಿ ಅಂಚೆತ್ತನ Biggboss?
ಸೋಗುತ್ತೆ.
ಈ ಸಾರಿ?
ಐಕೆ
ಹೆಂಗೆ ಬರೋದು?
ಅದೇ ಈ ಸತಿ ಎಂಚ Biggboss? ಹಾಂ.
Like like.
ಬೊಕ್ಕೈತ ದಾದ ಮಂಡಾರು.
ಈ ಅವೇನು ಪಾಡು ಹೆಂಗ ಉತ್ತುಂಡಿ ಬೊಕ ಆಯ್ ನೆರಿಯ ಹೋಯ್ತು ಉಂಟది.
ಏರು ಸುದೀಪ್ ಬೇರು ಸಿದ್ಧಾರ್ಥದಾರ.
ಸಿದ್ಧಾರ್ಥ.
ಬೊಕ?
ಪಿಕ್ಚರ್ ತಗೊಳು.
ಅದು ಪಿಕ್ಚರ್ ದಾಗ್ಲೇಂದೆ ಉಂತದೀಪ್.
ಅಂದ್ ಒಲ್ಲ ನೀವು ಫೋನ್ ನಂಬರ್ ತೊಂದರೆ ಫೋನ್ ಮಲ್ತ್ ಬಂಡೆ ಬಾಲ್ ಬರೋಡು ಇದೆ ಅಂತ.
Respect.
Respect, give respect and take respect.
First English ಕಲ್ತೀನಿ.
ಹೆಂಗ್ ಬರ್ಪುಜಿ ಮಗ?
ಮೇನ್ ಇಂಗ್ಲಿಷ್ ಕಲ್ಪರೆ ಫಸ್ಟ್ ಆಯ್ನ ಬೋರ್.
ಬರೇ ರಡ ಉಣ್ಕ ಮೀನು ಊಟ ರೆಡಿ ಇದೆ, ಎಲ್ಲರೂ ವಾಂಗ ವಾಂಗ ಗಂಗಾ. ಕ್ಯಾರೇ ಇದು? ಇದೆಂತ?
ಬಂಗುಡೆ.
ಹಾಂ, ಮತ್ತೆ?
ಮತ್ತೆ ಮನಸ್ಸು.
ಭೂತ ಊಟ. ವನಸುಗೆ ರೆಡಿ ಆತ ನಿನ್ನ ಒಂಚೂರು ಬಾರಿ ಪೊರ್ಲುದ ಕಜಿಪುಂಡು ಜಿನ ಅನಿಸಿದ ಪೋತು ಎತ್ತೆ ಒಂಜಿ ಮೀನುಂಡು ಅಂಚ ಕುಲ್ದ ವನಸುಗು. ಆಯ್ತಾ ನಿಮ್ದು?
ಇಲ್ಲ.
ಏನು?
ನೀನ್ ಫಸ್ಟ್ ಮಾಡಂತ.
ಊಟ ಮಾಡಬೇಕು ನೀವು ಮತ್ತೆ.
ಉಮ್ಮ ಮಲ್ತಾರೆ ಕಮಲಪುರಿ ಇದೆ ಪಾಪ. ಏ ಅಪ್ಪ.
ಅವ ವೀರೇನು ತೂರ ಹತ್ತೀನಿ.
ಕಮಲಪುರಿ ಗೆರ್ರೆ ಬಳ್ಳಿ.
ಈರ ಕಾರ್ ಕಾರ್ ಬನ್ನಿ ತೂರ ಹತ್ತೀನಿ.
ಸುಮಾರು ಆತಂದೆ ಅದೇ.
ನೇ ಪನ್ನೊಂದುಲ್ಲ ಬೀಡಿ ಕಟ್ಟೋರ್ಜಿ ರೆಸ್ಟ್ ಮಲ್ಪೊಡಿಗೆ ಐಕ್. ಆ ಊರನ್ ತೋಜು ತೋಜು ತೂತೇರ ಅಕುಲು. ಹಾ.
ಎಣ್ಣೆ ಕಸ ಮಲ್ಪುಣೆಕ್ ಕಾರು ಅದನ್ನು ಕೈದು ಅದನ್ನು.
ರ್ಯಾಶ್ ರ್ಯಾಶ್ ಆಯ್ನಿ ಇವ್ರು ರ್ಯಾಶ್.
ಎಸ್ ಎಸ್.
ಮೂಜಿ ಬರ್ತು ಒಂದು ಜೇತೋನು ಒಲ್ ಒಲ್ ಟೆನ್ಷನ್ ಇಲ್ಲ ಹೊರ್ಮರೆ ಕುಂತು ಪೋಲು Biggboss ಇನಿ.
ಕಾಪು.
ಇನಿ ಬಾರಿ ಖುಷಿ ಟುಲ್ಲೋಲು ಇನಿ ಹಸ್ಬೆಂಡ್ is coming ನಾಚಿಗೆ ದಾನೆ ದಾನೆ ಹಾಂ ಜೇದಿನ ಜೇದಿನ ಓಯ್ ಲಕ್ಲಿ ಲಕ್ಲಿ ಓ ಶೇಖರಣ್ಣ ಜಪ್ಪುನ ಹೊಡ್ತ ಒಂದು ಲಕ್ಲಿ ಯಾವ. ಹಾಂ, ಗುಡ್ ಆಫ್ಟರ್ನೂನ್. ಪೊಲೆ ಪೊಲೆ ಫ್ರೆಶ್ ಅಪ್ ಆದ ಬಲೆ ಮುಂಜಾನೆ ಗೋ ಗೈಸ್ ಕೂಡ ಜೆತ್ತೀನಿ ಅಲ್ಲ ಲಕ್ಕದಿ ಎರಗಂಡಲ ಪುಚ್ಚದಗಿನಿ ಓಡಿದಂಡ ಪಲ್ಲೆ ಬೇಳೆ ಹಾಂ ಬೋಲು ಗರ್ಲ್ ಓಯ್ ತುಲ ಇಂಚಿ ತುಲ ಇಂಚಿ ತುಲ ಅಂದ ಕೊರ್ಪುಜಿ ಮಾರ್ರೆ ನಾನು ಇಂಚಿ ತುಲ ಅಂದ ಇಂಚಿ ತುಲ ತುಲ ನಾಚಿಗೆ ಮನ್ಪುದು ಇಂಚಿ ತುಲ ನಾನು ಕೊರ್ಪುಜಿ ಏರೆಗ್ಲ ತೂಲಯ್ಯ. ಓ ಅಣ್ಣ ತುಲ ತುಲ ಅಂದೆ ಮೇನ್ ತುಲೆ ಆಯ್ ನಾಚಿಗೆ ಆಯ್ತು ಅಲ್ಲೇ ಬೇರಿಲ್ಲಿ ನಮ್ಮ ಶೇಖರಣ್ಣ ಬಲೆ ಇಂಚಿ ಬಲೆ. ಓ ಹೋ ಹೋ ಮೂರು ತುಲ ಓ ಪತ್ತು ಇಂಚಿ ತುಲ ನೋಡು ಮಾರ ಈಚೆ ನೀನೆಂತ ನೋಡು ನೋಡು ಇಲ್ಲಿ ನೋಡು ಇಲ್ಲಿ ನೋಡು ನೋಡ ನಿಕುಲು ದೂರ ಬೇ ಸರ್ಕಸ್ ಮಂತೊಂದು ಕಾಂಡೆ ಇತ್ತ ಇತ್ತ ಲಕ್ಕಿನ ಇತ್ತೆ ಲಕ್ಕಿನ ನಿಕುಲು ಲಕ್ಕಿನ ಇತ್ತದ ಪೋಲೆ ಫ್ರೆಶ್ ಅಪ್ ಅದು ಬೋಲೆ ಅಲ್ಲ ಕುಡ ಜೈದಿನಿ ಏ ಓ ಕಾಂಪರ್ ಇಂಚಿ ತೂಲ ಮಾರ ಒಂಚೂರು ಟೀನ ಎಂದಕ್ಲು ಬೈದಿನತ ಆಯ್ಡ ಪನ ಆಯ್ಡ ಅಲ್ಲ ಆಯ್ದಾನೆ ಜೆಪ್ಪುನಂಚ ಆಯ್ದಾನೆ ಜೆಪ್ಪುನಂಚ ಹಾಂ ಆಯ್ದಾನೆ ಜೆಪ್ಪುನಂಚ ಇರು ಫಂಡ್ರೆ ಜಾಗ ಮೋನೆ ಮೋನೆ ತೂಪೇರು ಅಕ್ಲು. ಆ ನಿಕಲ ಮೋನೆನೆ ಆ ಲಕ್ಕರೇನ್ ಲಕ್ಕರೆ ಪನ್ನ ಏನು ಲಕ್ಕರೆ ಪಂದೆ ಹೋಯ್ ಇಂದ ತೂಲ ಮಾರ ಹಿನಿ ಒಂಚೂರು ತೂಲ. ನೀವು ಹುಷಾರುಲೇತ ಹುಷಾರುಲೇ ತಾಯಿ. ಓ ಕರಿಯಾ ಓ ಕರಿಯಾ I love you ತೂಲೆಂಚ ಹುಷಾರಿಲ್ಲ ತೂಪ ಬೊಕ್ಕ ತಿಂಗಳ ವಿಚಾರ ಮಲ್ಪ. ಓಕೆ ಅಪ್ಪ ಅಮೇರಿಕ ಉಂಡು ನಿಕಲ್ನ ಉಂಡು ಪಿದಾಡಿ ಮೂಲು ಸರ್ಕಿಟ್ ಬಿದ್ದು. ಹ್ಞೂ ಬೋಲೆ ಬೋಲೆ. Biggboss ಈಗ ಊಟ ಮಾಡಿ ಮಲಗುವ ಸಮಯ ನೋಡಿ. ಗಾಢ ನಿದ್ರೆಯಲ್ಲಿ Biggboss ಸ್ಪರ್ಧಿ ಎದ್ದೇಲು ಮಂಜು ನೋಡಿ ಎಲ್ಲ ಮಲ್ಕೊಂಡಿದ್ದಾರೆ ನೋಡಿ. ಇವರು ನೋಡಿ ಗಂಗಮ್ಮ, ನೀವು ಮಲಗುದಿಲ್ವಾ?
ಮಲಗುತ್ತೇನೆ.
ಏನು ಲೇಟಾ?
ಲೇಟ್ ಕಾಣಲ್ಲ.
ಹಾಂ.
ಕಾಲು.
ಹಾಂ, ಕಾಲು ನೋಡಿಲ್ಲ, ರೆಸ್ಟ್ ಮಾಡಬೇಕಂತೆ ನೀವು.
ಒಂದರ ಕಾಲಿನಲ್ಲಿದ್ದೇನೆ.
Biggboss ಇವತ್ತು ನೋಡಿ Biggboss.
ತೂ ಉಂಟೆ.
ಹಾಂ.
Biggboss ತೂವಡು.
ತುಲೆ ತುಲೆ ಅಲ್ಲಿ ಹೌದುಲೆ ಅವೇರಿ. ಓ ನೀವು ಒಂದೇರಿ ಮುಂಚೆ ಮಾರ್ನಾರು ಮತ್ತೆ ಜೈದಿನಿ ದಾರಾಡಾಡ್ದು ಅಕ್ಕ ಇರ್ನ ಅಪ್ಪೆ ತುಲೆ.
ಅಮ್ಮ ಓಮ್ಮ ಅದೇ ಡ್ಯೂಟಿ ಇತ್ತು ಇಲ್ಲ.
ನೋಡಮ್ಮ ಹೇಮಮ್ಮ ನೋಡ ಆರು ಪಾಂತೆ ಓಪಿನಕ್ಕಿ ಅಂಚೆ ಬಾರ್ದಿನಿ ಮುಂಕುದುಲೆ.
ಅಮ್ಮ ಇದು ಬರಲಿ.
ನಮ್ಮ ಬೆದ್ರಾಗ ಬೋರೆತ್ತ ಬೆದ್ರಾಗ ಪೋಜೆ ಪನ್ನಾಗ ಸ್ವಲ್ಪ ಬೀಸಿ ರೋಡ್ ಒಂಜಿ ಕುರ್ತಾ ಒಂಜಿ ರೆಡಿ ಮಲ್ಪ ಒಂಜಿ ಶಾಪ್ ಉಂಡುಗೆ ಅಂಚ ಅಡೆ ಪೋಂದುಲ್ಲ ಬೀಸಿ ರೋಡ್ಗು ಇತ್ತುಲೆ ಬಂಟೋಲ ಡೌರೆಟ್ಟೋ. ಇತ್ತೆ ಚೂರು ಎದುರು ಪೋನಾಗ ಒಂಜಿ ಟರ್ನ್ಡ್ ಪೊಲೀಸ್ ಟರ್ನ್ ತುಪ್ಪೇರು. ಇತ್ತಿನ ಒಂಜಿ ಟರ್ನ್ಡ್ ಒಂಜಿ ಕಾಲೇಜ್ ತಿಕ್ಕುನು. ಕಾಲೇಜ್ ಎಸ್ ಎಸ್ ಕಾಲೇಜಲ್ಲಿ ಇರುವಂತಹ ವಿದ್ಯಾರ್ಥಿಗಳು ವ್ಲಾಗ್ ನೋಡ್ತಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಬಡೀರಿ ಮಕ್ಕಳೇ. ನೋಡಿ ಜನರೇ.
ಬೊಕ್ಕ ಮುಲ್ಪ ತಿರುಮುರು ರಸ್ತೆ, ಆದಷ್ಟು ನಿಧಾನವಾಗಿ ಚಲಿಸಬೇಕು ನಾವು, ಇಲ್ಲದೆ ತಲಕ ಮಲಕ ಆಗ್ತದೆ. ಅಲ್ಲಿ ಒಂದು ಹಂಸ ಹಾಕಿದ್ದಾರೆ ಯಾರು ಒಬ್ಬ ದೇವರೇ ಹೊರ ನೋಡಿ. S S college. ಪೊಲೀಸ್ನವರು ಇದ್ದಾರಾ? ಇಲ್ಲ. ಹೋಗ ನಾನು ಪಂಡೆ ಜಾಜಿ ಅಂಶ ಉಂಟು ಇಲ್ಲಿ ಇಲ್ಲಿ ಅದ ಉಂದೆ ತುಲಿದೆ. ಇತ್ತ ಕೊಡೊಂಜಿ ಉಂಡು, ಕೊಡೊಂಜಿ ಇತ್ತ ಕೊಡೊಂಜಿ ಮುಲ್ಪನಿ. ಅಬ್ಬ ಆ ಬೊಕ್ಕದಾದ ಬನ್ನಾಗ ನಮ್ಮ ಬಂಟ್ವಾಳ ಚೂರು ಎದುರು ಬನ್ನಾಗ ಒಂಜಿ ಡಿಸ್ಕೌಂಟ್ ಸೇಲ್ಡ್ ಬಾರಿ ಪೊರ್ಲುದ ಶಾಪ್ ಉಂಡು ಡ್ರೆಸ್ the. ಅದು ಮುಲ್ಪನೆ ಇನಿ ಬಂದ ಅಂದ್ ತೂಲೆ, ಇನಿ ಬಂದು ಡಿಸ್ಕೌಂಟ್ ಸೇಲ್ ಬಾರಿ ಎಡ್ಡೆ ಕುಲ್ಲ. ಇಂಚಿ ಬರ್ಪಿನಕುಲು ಒಂಜಿ ಅಡೆಗೆ ಪೋಯಿ. ನಿಖರವಾದ ಬೆಲೆಯಲ್ಲಿ, ತುಂಬಾ ಕಡಿಮೆಯಲ್ಲಿ ಕೂಡ ಇದೆ. ಈಚೆ ಬರುವಾರ ಒಮ್ಮೆ ವಿಸಿಟ್ ಮಾಡಿ ಅಲ್ಲಿಗೆ. ಕಂಗ್ರಾಚುಲೇಷನ್. ಯಾರು? ಶ್ವೇತ ಕರ್ಕೇರ. ಇವರು ಅತ್ಯುತ್ತಮ ಪ್ರದರ್ಶನದ ಫಸ್ಟ್ ರನ್ನರ್ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸುಸ್ವಾಗತ, ಧನ್ಯವಾದ. ಮತ್ತೆ ಅಡೆ ಬಿದಾರ್ದಿನಿ. ಒಲ್ಪ ಪನ್ನಗ ಪ್ಲೇಸ್ ಬುದಾರ್ ಪನ್ನಿರು ಅವು ಕುರ್ತ ಮಾತ್ರ ರೆಡಿ ಮಲ್ಪುನ. ಒಲ್ಪ ಪನ್ನಗ BC road bridge ಚೂರು ಎದುರುಗೆ ತೂಕ ಅಡೆ ಪೋಯಿ. ಪ್ಲೇಸ್ ಗೊತ್ತಾಗಿ ನಾನು ಒಂಚೂರು ನಾಡೋಡ ನಮ್ಮ ಅಲ್ಪ ದಿಕ್ಕು ಬರ್ಪ.
ನಮ್ಮೈತೆ ಬೀಚ್ ರೋಡು ಸರ್ಕಲ್ ಅಲ್ಪ ಆಮೇಲೆ ಉಲ್ಲೇರು ಆರು ಬಿರ ಹೋಯ್ನೆ ಅಲ್ಲ ರೀಚ್ ಆತ ವಿಷಯ. ನನ್ನ ಎಂಟು ಸರ್ಕಲ್ ಅಲ್ಪ ಅಂಚಿ ಬೋಂಡ ಕಲ್ಲಡ್ಕ ಚಂದ್ರಲೋಕ ಬೈಲ ಕಾಪುನಿತ್ತ ವಿಷಯವನ್ನ ಆತ ದೂಲುಂಡು. ಐತೆ ನಮ್ಮ ಪಾತೆರ ಓ ಬಸ್ ನಮ್ಮತ್ತೆ ಪಾತೆರ್ನ ಪನ್ಪ ಚಂದ್ರಲೋಕ ಸೂರ್ಯಲೋಕ ಅಂದು. ನಂಜಿ ಒಂತ 2 ವರ್ಷ ಬೋಯ್ ಬೊಕ್ಕ ಬಾರಿ ಒಂಜಿ ಬಂಗಾರದ ಜಾಗ ಆಪುನವು. ದಾದ ಬನ್ನಗ ಆತ ಪೊರ್ಲ ಆಪುನ ಇತ್ತೆ ಬೇಲೆ ಒಂದು ಉಂಡದೆ ಯಾಲ ಪನ್ನ ಪಂಡವರ ನಾನು ಇತ್ತೆ ಧೂಳು ಮಾತ್ರ ಉಂಡತ ಐಕೋಸ್ಕರ ಪನ್ನ. BC road ಈ ಕಡೆ ಕಲ್ಲಡ್ಕ ಇನ್ನು ಹೊರಡುದು ನಾವು ಕಲ್ಲಡ್ಕ ಕಲ್ಲಡ್ಕ ಹತ್ತಿದೆ BC ರೋಡ್ಗು. ನನ್ನ ವಿಡಿಯೋ ಅಲ್ಪ ಬರಾಬ ಅಲ್ಪ ಪೊಲೀಸ್ ಉಪ್ಪೇರು ಅಂಚೆ ಇಂಚ ಕೈ ಸ್ಟಿಕ್ ಕೊಂಚ ಇಲ್ಲಾಡು ಒರಿದಲ್ಲ. ಮಲ್ಲ ನೆಕ್ಸ್ಟ್ ಲಾಗ್ ತಿಕ್ಕ ನಮ್ಮ. ಬಾಯ್ ಮಾತಾಡಗ್ಲ, ಬಾಯ್ ಬಾಯ್ ಎಲ್ಲರಿಗೂ. ನೆಕ್ಸ್ಟ್ ಲಾಗಲ್ಲಿ ಸಿಗುವ, ಬಾಯ್.